ನೋಡಿ ಫ್ರೆಂಡ್ಸ್, ನಾನು ಈಗ ಲಾಕ್ನ ಸ್ಟಾರ್ಟ್ ಮಾಡಿ ನೋಡಿ. ಇವತ್ತೇನಂದ್ರೆ ಹೊಲ್ದಾಗ ನೀರ್ ಉಣ್ಸಾಕತ್ತೀನಿ ನೋಡಿ. ಇಲ್ಲಿ ಕಬ್ಬೊಳಗ ಕಾವಲಿಯ ನೀರ್ ಉಣ್ಸಾಕತ್ತೀನಿ. ಮತ್ತ ಇಲ್ಲಿ ಕಬ್ಬಿನ ಕಾಂಡಿ ಅದಾವ ಇಲ್ಲಿ ನೋಡಿ. ಬುಟ್ಟಿ ತುಂಬಿನಿ, ಎಮ್ಗಳಿಗೆ ಹಾಕ್ಲಿ ಹಾಕ್ಬೇಕಂತ ಮಾಡಿ ನೋಡಿ. ಇವತ್ತು ಬಿಸ್ಲಾಗೆ ಭಾಳ ಬಿಸಿಲಾದ, ಬಿಸ್ಲಾಗೆ ನೀರು ಉಣ್ಸಾಕತ್ತೀನಿ. ಹುಡುಗರಿಗೂ ಕರ್ಕೊಂಡ್ ಬಂದೀನಿ ಇವತ್ತು ಹೊಲ್ದಾಗ. ಇವು ಕಬ್ಬ ಮ್ಯಾಲ ಮುಚ್ಚುದಾದ ಇವು ಚಾದರ್ಗಳು ನೋಡಿ ಫ್ರೆಂಡ್ಸ್. ಭಾಳ ಒಣಗ್ಯಾದ ನೀರ, ನೀರ್ ಒಟ್ಟೆ ಬಿಟ್ಟಿಲ್ಲ. ಒಂದ್ ಎಂಟು ದಿನ ಆಯ್ತು ನೀರ್ ಬಿಟ್ಟಿಲ್ಲ, ಎಲ್ಲಾ ಒಣಗ್ಯಾವ. ಮತ್ತ ಮಳಿ ಬೀಳಾನ ಗಾಳ್ಯಾಗ ಎಲ್ಲಾ ಕಬ್ಬು ತಳಗ್ ಬಿದ್ದ್ ಬಿಟ್ಟಾವ. ಈಗ ನಾನ್ ನೀರ್ ಉಣ್ಸೋದ್ ಉಣ್ಸ್ಕೊದ್ ಗಿಸಿ ನೋಡಿ ಕಾಡಿಗಳು ತುಂಬಿನಿ. ಇದು ಎಮ್ಮಿಗ್ ಹಾಕ್ ಬರ್ತೀನಿ ಅನ್ ಆತಕ ಇಲ್ಲಿ ನೀರ್ ಉಣ್ಸ್ತಾವ, ಕುಡಿತಾವ. ಕಾವಲಿಗ್ ಬಿಟ್ಟಿನಿ ನೋಡಿ. ನಮ್ ನೋಡಿ ಫ್ರೆಂಡ್ಸ್, ಇಲ್ಲಿ ಎಮ್ಗಳಿಗೆ ಹಾಕ್ಲಾಕತ್ತೀನಿ ನೋಡಿ. ನೋಡಿ ನಮ್ಮ ಅರ್ಪಿತಾ ಹೊಡಿಲಾಕ ಬರ್ಲಾಕತ್ತ ಎಮ್ಮಿ. ಇದು ಎಮ್ಮಿ ಭಾಳ ಬೇಸ್ತಿ ಇದು. ಇನ್ನ ಈಗ ನೀರ್ ಕುಡ್ಸಿನಿ, ನೀರ್ ಕುಡಿಸಿನಿ, ಕಾಡಿಗಳು ಹಾಕಿನಿ. ಈಗ ನಾನ್ ಕಾವಲಿಲೆ ನೀರ್ ಹೊಡಿತೀನಿ ನೋಡಿ. ನಮ್ ಕೋಳಿ ಒಂದ್ ತತ್ತಿ ಹಾಕ್ಯಾದ, ಇಲ್ಲೇ ಇಟ್ಬಿಡ್ತೀನಿ
ಹ್ಞೂ.
ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಹಾ ರೇದ್ ಹೋತಾರ, ರೇದ್ ಹೋತಾರ. ಈ ಕಡೆ ಮುಂದ್ ನೀರ್ ಹೋಗಲ್ಲಾಗ್ಯದ, ಅದ್ರ ಸಲುವಾಗಿ ಮುಂದ್ ಕಾವಲಿ ತೆಗಿಲಾಕತ್ತೀನಿ.
ಹೋಗುವ ಆ ಕಡೆ ಹೋಗ. ಹೋಗ್ತೀಮ್ಮ.
ಸಕ್ಕರ್ ಹೊಡ್ಸು
ಎದ್ದಕ್ಕೂ.
ಫ್ರೆಂಡ್ಸ್. ಇಲ್ಲಿ ಕಾವಲಿ ಒಳಗೆ ಕಬ್ಬಿಟ್ಟಾರ, ನೀರ್ ಹೋಗಲ್ಲಾಗ್ಯದ.
ಅದಕ್ಕ ಮುಚ್ಚಿ ಬಿಡ್ತೀನಿ. ಅಂದ್ರ ಬಿಸ್ಲಾಗ ಎಲ್ಲ ಒಣಗ್ತಾವ ಕಬ್ಬ. ನಮ್ ಕಬ್ಬಿನ ಅಂಗಡಿ ಇದೆ ಅಲ್ಲ, ಅದ್ರ ಸಲಾಗ ಬೇಕಾಗ್ತಾವ ಕಬ್ಬ. ನೋಡಿ ಇಲ್ಲಿ ಒಂದ್ ಥೋಡೆ ಬಗ್ದಾರ. ಮತ್ತ್ ಇವು ವಾಡಿಗಳೆಲ್ಲಾ ಎಮ್ಮಿಗಳಿಗೆ ಒಗಿಬೇಕು ನೋಡಿ. ನಾನು ಒಯ್ದ. ಹಾಯವ್ವ. ಆ ನೋಡಿ ಫ್ರೆಂಡ್ಸ್, ಅಲ್ಲಿ ನಿಂದ್ರಗಿಸಿನ ಇಲ್ಲಿ ಒಳಗ್ದಾಗ ಪೈಪ್ ಹಾಕಿನಿ, ನಾನೇ ಹಾಕಿ ಉಣ್ಸಾಕತ್ತೀನಿ ನೋಡಿ. ನಮ್ ಯಜಮಾನಿದ ಹಾಲ್ ತೆಗದ್ ಕಿಶಿನ ಅವ್ರಿಗೆ ಕಳ್ಸ್ಕೊಟ್ಟಿನಿ. ಇವತ್ತ ನಾಲ್ಕು ಗಂಟೆಗೆ ಲೈಟ್ ಹೋಗ್ತಾವ, ನಾಲ್ಕು ಗಂಟೆ ತನ ನಾನ್ ನೀರೇ ಉಣಿಸ್ಬೇಕು ನೋಡಿ ಇವತ್ತ. ಈ ಪೈಪ್ ಒಂದ್ ಮುಂದೆ ಹಾಕ್ಬೇಕು ಫ್ರೆಂಡ್ಸ್. ಆ ಪೈಪ್ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಪೈಪ್ ಒಯ್ಲಾಕತ್ತೀನಿ.
ಎಲ್ಲ ಕಬ್ಬಿನ ಇದು ಬಿದ್ದ ಕಿಶಿನ ನೀರ್ ಹೋಗಲ್ಲಾಗ್ಯಾದ ನೋಡ್ರಿ. ಕಾವಲಿ ಒಳಗ ಎಲ್ಲಾ ಮುಚ್ಚ್ಯಾದ.
ನೋಡಿ ಫ್ರೆಂಡ್ಸ್, ನಾನೀಗ ನಾಲ್ಕಕ್ಕೆ ತಕ ಇದೆ ಹಿಂಗೆ ಬಿಸಿಲಾಗೆ ನೀರು ಉಣಿಸ್ಬೇಕು ನೋಡಿ. ಕಾವಲಿಂದ ಈ ಥರಾನೇ ನೀರು ಉಣಿಸ್ತೀನಿ. ಏ ಕಾಯೇ ಕಾಯವ ಕಾಯಿ ಫುಡ್ ಜಾಚು.
ಸ್ಟಾರ್ಟ್.
ನೋಡಿ ಫ್ರೆಂಡ್ಸ, ಇಲ್ಲಿ ನೆಳ ಅದ, ಗಿಡ ತಳಗ ಕುಂದ್ರಲಾಕ ಹುಡುಗರಿಗೆ ಕರ್ಕೊಂಡ್ ಬಂದಿನಿ. ಅದಕ್ಕೆ ಇಲ್ಲೇ ಎಲ್ಲ ಲೆವೆಲ್ ಮಾಡಾಕತ್ತೀನಿ ನೋಡಿ.
Pizza Ankita.
ನೋಡಿ ನಮ್ ಕುಮಾರ್ ಹೆಂಗ್ ಸೈಕಲ್ ಮ್ಯಾಲ ಆರುಷ್ ನೋಡಿ ಕು ಹೆಂಗ್ ಕೂತ್ ತಿನ್ನಾಕತ್ತಾನ. ಅಲ್ಲಿ ಹಾಯ್ ಮಾಡಾರು ನೋಡಿ ನಮ್ಮ ಅಂಕಿತಾನು. ಇವತ್ತು ಎಲ್ಲಾರಿಗೂ ಕರ್ಕೊಂಡ್ ಬಂದೀನಿ ನಾನ್. ನೀರು ಉಣ್ಸುದ್ ಹಾಕಿಸಿ ಮನ್ಯಾಗ ಇದ್ದಂದ್ರೆ ಬಿಸ್ಲಾಗ ಹಂಗೆ ಅಡ್ಡಾಡ್ತಾರ. ನಾ ಹೊಲ್ದಾಗ ಬಂದಂದ್ರೆ ಅದ್ರ ಸಲುವಾಗ ನಾ ಕರ್ಕೊಂಡ್ ಬಂದೀನಿ ನೋಡಿ. ನನ್ ಕೂಡ ಬಿಸಿಲಂದ್ರೆ ಭಾಳ ಅದ, ನೀರ್ ಬಿಟ್ಟು ಬಂದೀನಿ ಕಾವಲಿ ಒಳಗ. ಇವ್ರಿಗೆ ನೆಳ ಕುಂದರ್ಸ್ಬೇಕು, ಅದಕ್ಕೆ ಇಲ್ಲಿ ಬಂದೀನಿ ನೋಡಿ ಫ್ರೆಂಡ್ಸ. ಇಲ್ಲಿ ನೀರ್ ತಗೊಂಡ್ ಬಂದೀನಿ ನೋಡಿ, ನೀರ್ ಇಟ್ಟಿದೀನಿ ಇಲ್ಲಿ. ಇದಕ್ಕ ಬಿಸಿ ತಣ್ಣಗ್ ನೀರ್ ಆಗಬೇಕಿಸಿ ಒಂದ್ ಅರ್ಬಿ ಸುತ್ತಿಸಿನ ಇಟ್ಟಿದೀನಿ ನೋಡಿ.
ನೋಡಿ ಫ್ರೆಂಡ್ಸ್, ಇಷ್ಟೊಂದು ಬುತ್ತಿನ ಒಂದ್ ಚಪಾತಿ ರೊಟ್ಟಿ ಎಲ್ಲ ಕಟ್ಕೊಂಡ್ ಬಂದೀನಿ. ಮತ್ತ ಅನ್ನ ಮೊಸರ, ಇಲ್ಲಿ ನೋಡಿ ಮೊಸರ ಮೊಸರ ಮತ್ತ ಅನ್ನ ತಗೊಂಡ್ ಬಂದಿ ತಿಂದಾರ ಹುಡುಗರು ನೋಡಿ. ಇಷ್ಟ ಉಳ್ದೈತಿ. ಮತ್ತ ಇಲ್ಲಿ ಒಂದ್ ತತ್ತಿ ತತ್ತಿ ಒಣಗಿ ಮಾಡ್ಕೊಂಡ್ ಬಂದೀನಿ. ಇಲ್ಲಿ ನೋಡಿ ಹುಡುಗರು ತಿಂತಾವ. ಒಂದ್ ಟೈಮ್ ಊಟ ಮಾಡ್ಯಾರ. ಈಗ ಈಗ ಮಧ್ಯಾಹ್ನದಾಗ ಊಟ ಮಾಡ್ಲಾಕ ಇಷ್ಟೊಂದು ಐಟಮ್ ತಗೊಂಡ್ ಬಂದೀನಿ. ನಮ್ ಕುಮಾರ್ ಒಂದ್ ಮಕ್ಕೊಂಡಾನ ಇಲ್ಲಿ ನೆಳಾಗೆ.
कुमार को खा जाऊंगा, कुमार को खा जाऊंगा फिर।
ನೋಡಿ ಫ್ರೆಂಡ್ಸ್, ನೆಳಾಗ ಈ ನಾಯಿಗ್ ಬಂದ್ ಕೂತೀನಿ ಎಲ್ಲಾ ಲೆವೆಲ್ ಮಾಡಿ. ನೋಡಿ ನಮ್ಮ ಅಂಕಿತಾ ನೋಡಿ ಅನ್ನ ಮತ್ ಸಾರ ತತ್ತಿ ಸಾರ ಹಾಕಿ ಊಟ ಮಾಡಾಕತ್ತಾಳ. ಮತ್ ನಮ್ ಕುಮಾರ್ ನೋಡಿ ಸೈಕಲ್ ಮ್ಯಾಲ್ ಕೂತ್ಕಿಸಿನ್ ಹ್ಯಾಂಗ ಊಟ ಮಾಡಾಕತ್ತಾನ. ಮತ್ ಗಾಳಿ ಒಂದ್ ಭಾಳ ಬರಾಕತ್ತಾ ಇದೆ, ಮತ್ತ ಭಾಳ ಬಿಸಿಲು ಇದೆಯಲ್ಲ. ಈಗ ಒಂದ್ ಗಂಟೆ ಆಗಿದೆ ಟೈಮ್. ಅದ್ರ ಸಲುವಾಗಿ ನಾನು ಹುಡುಗರಿಗೆ ತಗೊಂಡ್ ಇಲ್ಲೇ ನೆಳಾಗ್ ಕೂತೀನಿ ನೋಡಿ. ಇಲ್ಲಿ ನೀರ್ ಇಟ್ಟಿದ್ದೀನಿ. ನಮ್ ಕುಮಾರ್ ಇಲ್ಲಿ ಮಕ್ಕೊಂಡಾನ ನೋಡಿ. ಗಾಳಿ ಹ್ಯಾಂಗ್ ಬಿಟ್ಟಿದೆ ಮತ್ ಬಿಸಿಲು ಹ್ಯಾಂಗ್ ಕಾಣಿಸ್ತಾ ಇದೆ ನೋಡಿ. ನೋಡಿ ಇದು ನಮ್ ಎಲ್ಲಾ ಹೊಲ ನೋಡಿ. ಇಲ್ಲಿ ಇದೇ ಕಬ್ಬೊಳಗ ಬಿಸ್ಲಾಗ ಕಬ್ಬೆಲ್ಲ ಒಣಗ್ಲಾಕತ್ತದ. ಅದ್ರ ಸಲಾಗ ನಾನು ನಾ ಎರಡ್ ದಿನ ಬಿಟ್ಟು ಕಿಸಿನ್ ನೀರು ಉಣ್ಸುದು, ನಾಲ್ಕು ದಿನದ ಮ್ಯಾಲ ನೀರು ಉಣ್ಸುದು, ನೀರೇ ಉಣಸ್ಕೊತ ಕುಂದಿರ್ತೀನಿ ನಾ ಇಂಥ ಬಿಸ್ಲಾಗ. ನಾನು ಪ್ರತಿ ದಿನ ನೀರು ಉಣ್ಸುದು ವಿಡಿಯೋ ಮಾಡಿಲ್ಲ. ಇವತ್ತು ನಮ್ಮ ಅರ್ಪಿತಾ ಬಂದಾಳ ಕಿಸಿ ಎಲ್ಲ ವಿಡಿಯೋ ಮಾಡಾಕತ್ತಾಳ. ನಮ್ಮ ಎಮ್ಗಳಲ್ಲಿ ಕೂತಾವ ನೋಡಿ ಮನಿ ನಮ್ದು. ಹಲೋ ಫ್ರೆಂಡ್ಸ, ಈಗ ನೀರು ಉಣ್ಸಿದ ಆಗ್ಯಾದ. ಈಗ ನಾಲ್ಕು ಗಂಟೆ ಆಗ್ಯದ ಟೈಮ್. ಈಗ ಲೈಟ್ ಹೋಗ್ಯಾದ. ಈಗ ನಾನು ಏನು ಮಾಡ್ಬೇಕಂದ್ರೆ ಇವತ್ತು ಬಸವ ಜಯಂತಿ ಆದ, ಕೇತಿ ಅಮಾವಾಸ್ಯೆ ಆಯಿತು. ಅದರ ಬಸವ ಜಯಂತಿ ಇವತ್ತು ಆದದ್ ಕಿಸಿನ ಬಸವ ಜಯಂತಿ ದಿನ ನಾವು ಎಮ್ಮಿ ಪೂಜೆ ಮಾಡ್ತೇವೆ. ಅದ್ರ ಸಲುವಾಗಿ ನಾನು ಇವತ್ತು ಎಮ್ಮಿ ತೊಳಿಬೇಕಂತ ಮಾಡೀನಿ. ಈಗೆಲ್ಲ ಕಸ ಮೊದಲು ನೋಡಿ, ಎಲ್ಲ ಹೆಂಡಿ ತೆಗದ್ ಕಸ ಹುಡದ್ ಕಿಸಿನ ಆಮೇಲೆ ಎಮ್ಮಿನ ತೊಳಿತೀನಿ.
ए गोलू, आपण पाडगिन दोमा.
ಏಯ್.
आपण दोमा.
ನೋಡಿ ಫ್ರೆಂಡ್ಸ, ಈಗ ಎಮ್ಮಿ ತೊಳಿಲಾಕತ್ತೀನಿ ನೋಡಿ. ಇವತ್ತು ಎಮ್ಗಳಿಗೆ ಕಾಯಿ ಹೊಡಿಬೇಕ. ನಮ್ಮ ಮನ್ಯಾನವರು ಚಂಜಿ ಮಾಡಿ ಬಂದ್ ಕಿಶನ್ ಅವ್ರು ಹೊಡಿತಾರ. ನಾ ಮುಂಜಾನೆ ನೀರು ಉಣ್ಸಾಕ್ ಬಂದೀನಿ, ನಾನು ಮನೆಗೆ ಹೋಗಿಲ್ಲ. ಅದ್ರ ಸಲುವಾಗಿ ನಾನು ಕಾಯಿ ತಗೊಂಡ್ ಬಂದಿಲ್ಲ. ಇವತ್ತು ಹಬ್ಬ ಮಾಡ್ಬೇಕಾಗಿದ ಅಂದ್ರೆ ನಾನ್ ಮಾಡಿಲ್ಲ ಇವತ್ತು ಹಬ್ಬ. ಬಿಸ್ಲಾಗ ಹಿಂಗೆ ತಿಕ್ಬೇಕು ನೋಡಿ, ನೀರ್ ಹಾಕಿ ಹಾಕಿ. ನೋಡಿ ಫ್ರೆಂಡ್ಸ್, ಎಮ್ಮಿ ತೊಳೆದೀನಿ, ತಳಗಿನ ತೊಳಿತೀನಿ ನೋಡಿ. ತಳಗಿನ ಫರ್ಶಿನೂ ತೊಳಿಬೇಕು ನೋಡಿ ನೀರ್ ಹಾಕಿಸಿ.
ಅದೇ ಅದೇ ಮಸ್ತ್ आता
ನೋಡಿ ಫ್ರೆಂಡ್ಸ, ಇಲ್ಲಿ ನೀರ್ ಒಯ್ಬೇಕು ನೋಡಿ ಎಮ್ಮಿ ತೊಳಿಲಾಕ ಬಕೆಟ್ಲೆ. ಇಲ್ಲಿ ಇಲ್ಲಿಂದ ಒಯ್ದು ಒಯ್ದು ಕಿಶಿನ ಎಮ್ಮಿನ ತೊಳಿಲಾಕತ್ತೀನಿ ನೋಡಿ ನಾನು. ಈ ಕಡೆ ಆ ಕಡೆ ತೊಳ್ದೀನಿ, ಈಗ ಈ ಬಾಜು ತೊಳಿಬೇಕು ನೋಡಿ. ಈಗ ನೀರೆಲ್ಲ ಕುಡ್ದಾವ ಎಮ್ಗಳು, ಈಗ ತೊಳಿದಷ್ಟೇ ಉಳ್ದಾದ ನೋಡಿ. ಮೊದಲ ಇವಕ್ಕೆಲ್ಲ ನೀರ್ ಹೊಡ್ಕೊತೀನಿ, ಆಮೇಲೆ ಕಲ್ಲೇ ತಿಕ್ತೀನಿ. ಅಂದ್ರೆ ಮ್ಯಾಲ ಹೊಲಸಿದ್ದಿದ್ ಕಲ್ಲೆ ತಿಕ್ದಂದ್ರೆ ಎಲ್ಲ ಹೋಗಿರ್ತಾವ. ಮೊದಲೆಲ್ಲ ಹಿಂಗ್ ನೀರ್ ಹೊಡ್ಕೋತೀನಿ ನೋಡಿ.
ಈಗ ಇದ್ರ ಎಮ್ಮಿ ಎಮ್ಮಿ ತೊಳಿದಾಗನ ಈಗ ಟೈಮ್ ಅಂದರೆ ಐದು ಗಂಟೆ ಆಗ್ಯದ. ಇವತ್ತು ಇಲ್ಲಾಗೆ ಬಂದದ, ಹಾಲು ಹಿಂಡ್ಬೇಕಾ. ಇನ್ನ ಮನ್ಯಾಗ ಹೋಗಿ ಮಾಡ್ಬೇಕು ನೋಡಿ. ಇವತ್ತು ಮುಸ್ರಿ ಅವು ಎಲ್ಲ ಬಿಟ್ಟು ಬಂದೀನಿ ಇವತ್ತು ಮನ್ಯಾಗಿನ ಕೆಲಸ. ನೋಡಿ ಫ್ರೆಂಡ್ಸ, ಈಗೆಲ್ಲ ಸ್ವಚ್ಛ ಮಾಡಿ ನೋಡಿ ಎಮ್ಗಳು ತೊಳೆಯೋದು. ಈಗ ಅಂದರೆ ಹಾಲು ತೆಗಿತೀನಿ. ಈಗ ಈಗ ಹಾಲು ತೆಗೆದು ಈಗ ವಿಡಿಯೋನ ಈಗ ಮಾಡಲ್ಲ, ಇಲ್ಲೇ ಸ್ಟಾಪ್ ಮಾಡ್ತೀನಿ. ಇವೆಲ್ಲರೂ ಈ ವಿಡಿಯೋನ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.